ನಮಸ್ತೆ, ನಾನು ಸದಾನಂದ. ಇದು ನನ್ನ ಸದಾ ಹ್ಯಾಪಿ ಯೂಟ್ಯೂಬ್ ಚಾನಲ್. ಬಂಧುಗಳೇ, ಇವತ್ತು ನನ್ನ ಈ ಸದಾ ಹ್ಯಾಪಿ ಯೂಟ್ಯೂಬ್ ಚಾನಲಲ್ಲಿ ಹಾಸ್ಪಿಟಲ್ ಸೀನ್ಗಳನ್ನು ಹೇಗೆ ಶೂಟಿಂಗ್ ಮಾಡ್ತಾರೆ, ಅದರ ಮೇಕಿಂಗ್ ಹೆಂಗೆ ಮಾಡ್ತಾರೆ ಅನ್ನೋದನ್ನು ತೋರಿಸ್ತೀನಿ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ದಯವಿಟ್ಟು ಸದಾ ಹ್ಯಾಪಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.
Subhash, doctor Subhash, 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 Subhash doctor sir.
ನಾಚಿಕೆ ಆಗಲ್ವೇನೆ ನಿನಗೆ? ನನ್ ಗಂಡ ಸಾಯ್ತಾನೋ ಬದುಕ್ತಾನೋ ಗೊತ್ತಿಲ್ಲ. ಪ್ರಜ್ಞೆ ಬರ್ದೆ ಹೋದ್ರೆ ಕೋಮಾಗ ಹೋಗ್ತಾನೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಮದ್ವೆ ಆಗಿ ಬರೀ ಒಂದೇ ತಿಂಗಳಾಗಿದೆ ಕಣೆ ನನಗೆ. ನನ್ ಗಂಡನ್ ಸಾವಿನ ಹಾಸಿಗೆ ಮೇಲೆ ಮಲಗಿಸಿದ್ಯಲ್ಲ, ನೀನ್ ಮನುಷ್ಯನ? ರಾಕ್ಷಸಿ ನೀನು, ರಾಕ್ಷಸಿ.
ರಾಜಿ,
ಇಲ್ಲ, ನೀನಿನ್ನೂ ಇಲ್ಲೇ ಇದ್ರೆ ಅದೇನೇನ್ ಮಾಡ್ತೀಯೋ ಗೊತ್ತಿಲ್ಲ. ಇನ್ ಮುಂದೆ ನೀನ್ ನನಗೆ ಅಕ್ಕ ಅಲ್ಲ, ನಾನ್ ನಿನಗೆ ತಂಗಿ ಅಲ್ಲ. ನಡಿ ನಡಿ ಇಲ್ಲಿಂದ ಹೊರಗೆ.
ಇಲ್ಲ ರಾಜಿ, ಒಂದೇ ಒಂದ್ಸರಿ ಸುಭಾಷ್ನ ಮಾತಾಡ್ಸ್ಕೊಂಡು ಹೋಗ್ತೀನಿ, ಅವನಿಗೆ ಪ್ರಜ್ಞೆ ಬರುತ್ತೆ ರಾಜಿ, ಹುಷಾರಾಗ್ತೀನಿ. ಒಂದೇ ಒಂದ್ಸರಿ ಅವನ್ ಮಾತಾಡ್ಸ್ಕೊಂಡು ಹೋಗ್ತೀನಿ ಕಣೆ.
ಕರೆಕ್ಟಾಗಿ ಅಲ್ಲಿಂದ ನಿನಗಿನ್ನೂ ಇಲ್ಲ ಇಲ್ಲ ಕ್ಲೋಸಲ್ಲಿದೆ. ಓಕೆ, ನಿನಗಿನ್ನೂ ಸಮಾಧಾನ ಆಗಿ ಅಲ್ಲ, ನಿನಗಿನ್ನೂ ಸಮಾಧಾನ ಆಗಲಿಲ್ಲ. ಒಟ್ಟು ನನ್ನ ಗಂಡನ ತಿಳ್ಕೊಳ್ಳೇಬೇಕು ಅಂತ ನೀನು ಅನ್ಕೊಂಡಿದ್ದೀನಿ ನೀನು. ನಿನಗೆ ಹೀಗಾದ್ರೆ ಅರ್ಥ ಆಗಲ್ಲ ಅಂತ ಕೈ ಹಿಡಿದು ಎಳ್ಕೊಂಡು ಆಚೆ ಹೋಗಮ್ಮ.
ಅಯ್ಯೋ ನಿನ್ನ ಹಣೆಗೆ
ಬೇಡ ಬೇಡ ಬೇಡ,
ನಿನಗಿನ್ನೂ ಸಮಾಧಾನ ಆಗಿಲ್ವ? ನಿನಗೆ ಹೀಗೆ ಹೇಳಿದ್ರೆ ಅರ್ಥ ಆಗಲ್ಲ ಅಂತ ಕೈ ಹಿಡಿದು ತಳಕ್ ಹೋಗ್ತೀನಿ.
ಅರ್ಥ ಆಗಲ್ಲ, ನಡಿ ಆಚೆ ನಡಿ ಅಂತ ಕೈ ಹಿಡಿದು ಎಳ್ಕೊಂಡೋಗಿ ನೀವು ರಾಜಿ ರಾಜಿ ನನ್ನ ಮಾತು ಕೇಳು,
ಅರ್ಥ ಆಗಲ್ಲ
ರಾಜಿ, ರಾಜಿ ಮಾತು ಕೇಳು.
ಸ್ಟ್ರಗ್ಲಿಂಗ್ ಮಾಡಿ ಫುಲ್ ಎಳ್ಕೊಂಡು ಹೋಗ್ಬಿಡಿ, ಎಳ್ಕೊಂಡು ಹೋಗ್ಬಿಡಿ, ಸ್ಟ್ರಗ್ಲಿಂಗ್ ಎಳ್ಕೊಂಡು ಹೋಗಿ.
ರಾಜಿ, ರಾಜಿ.
ನಿನಗಿನ್ನೂ ಸಮಾಧಾನ ಆಗಿಲ್ವ ಅಂತ ಅನ್ಕೊಂಡಿದ್ಯಲ್ಲ ನೀನು? ನಿನಗೆ ಹೀಗೆ ಹೇಳ್ತಾರೆ.
ನೋಡ್ತಾ ಇರಿ.
Juniors moments action.
ನಿನಗಿನ್ನೂ ಸಮಾಧಾನ ಆಗಿಲ್ಲ ಅಲ್ವಾ? ಒಟ್ಟ ನನ್ ಗಂಡ ತಿನ್ಕೋಬೇಕು ಅಂತ ಅನ್ಕೊಂಡಿದ್ಯಾ ನೀನು? ನಿನಗೆ ಹೇಳಿದ್ರೆ ಅರ್ಥ ಆಗಲ್ಲ. ನಡಿ ನಡಿ ಆಚೆ, ನಡಿ ಆಚೆ, ನಡಿ.
ರಾಜಿ ರಾಜಿ ರಾಜಿ.
Okay okay ಬನ್ನಿ ರಾಜಿ, ಬನ್ನಿ ಕ್ಲೋಸ್ ತಗೊಳ್ಳಿ, ಅಲ್ಲೇ ನಿಂತ್ಕೊಂಡು ಸ್ವಲ್ಪ ಚೀಟ್ ಮಾಡಿ. ಅವ್ರು ಹೇಳ್ತಾರೆ ಸರ್, ಯಾರು ಪಂಚಾಂಗ? ಅಯ್ಯೋ ಅಯ್ಯೋ, ಯಾರೋ ಹೊಡೆದ್ಬಿಟ್ರು ಅಂತ ಹೇಳ್ತಾರೆ ಅವರು. ಯಾರೋ ಪಾಪಿಗಳು ಹೊಡೆದು ಹೊಡೆದ ಹೊಡೆದು ಡಾಕ್ಟ್ರೆ ಮೂರ್ಛೆ ಹೋಗಿದ್ದಾರೆ ನೋಡಿ. ರೇ ಸುಬ್ಬ ಪಂಚಾಂಗ.
ಅಮ್ಮ ಸ್ವಲ್ಪ ಹಿಂದೆ, ಅಲ್ಲಿ ಅವ್ರು ಕಾಣ್ತಾರೆ ಅವ್ರು. ಸ್ವಲ್ಪ ಹಿಂದೆ ಅಮ್ಮ.
ಸುನೀತ್ ಅವ್ರೆ, ಯಾರೇ ಡೈಲಾಗ್ ಹೇಳ್ಬೇಕು ನೀವು.
ಹಾ, ಇಲ್ಲಿದ್ದೀನಿ ಸರ್, ಸ್ವಲ್ಪ ಹೋಗಿ ಹಿಂದಕ್ಕೆ ಅವ್ರು.
ಎಲ್ಲಿ ಎಲ್ಲಿದ್ದೀರಾ?
ಯಾರೋ ಪಾಪಿಗಳು ಡಾಕ್ಟರ್, ಯಾರೋ ಪಾಪಿಗಳು ಸರ್, ಹೊಡೆದೋಗ್ಬಿಟ್ರು.
ಏ ಶಶಿ, ಆ ಕಡೆ ಹೋಗೋ. ರೋಲ್ ರೋಲ್ ಕೊಳ್ಳಿ, ತೊಂದರೆ ಇಲ್ಲ, ನಮ್ಮವ್ರ ಈ ಕಡೆ ಬಂದ್ಬಿಡಿ.
ಪಂಚಾಂಗಣ ಹಾಕೊಂಡ್ರ?
ರೋಲ್
ಪಂಚಾಂಗಣ ಮೈಕ್ ಆಯ್ತಾ? ಪಂಚಾಂಗಣ ಮೈಕ್ ಆಯ್ತಾ?
ರೋಲ್ ಅಳ್ತಾ ಇದ್ದೀರಾ? ಫುಲ್ ಅಳೋ ಇದ್ದೀರಾ? ಆಕ್ಷನ್.
ಡಾಕ್ಟರ್ ಸುಭಾಷ್ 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 ಸುಭಾಷ್
ಡಾಕ್ಟರ್ ಬನ್ನಿ ಡಾಕ್ಟರ್.
ಸುಭಾಷ್ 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 ಸುಭಾಷ್, ಎಚ್ಚರ ಮಾಡ್ಕೊಳ್ಳೋ.
ಅಕ್ಕ ತುಂಬಾ ಅಳ್ತಾ ಇದ್ದಾರೆ, ಎದ್ದೇಳು ಸುಭಾಷ್.
ಸುಭಾಷ್.
ಪೇಷಂಟ್ ಕಂಡೀಷನ್ ಇಲ್ಲ, ದಯವಿಟ್ಟು ಆ ಕಡೆ ಹೋಗಿ ಅಯ್ಯ, ಏನಕ್ಕೆ ಡಿಸ್ಟರ್ಬ್ ಮಾಡ್ತೀರಾ?
ಏ ಸುಭಾಷ್, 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 ಸುಭಾಷ್. ಅಕ್ಕ, ಮನೆಯವ್ರಿಗೂ ವಿಷಯ ತಿಳಿಸ್ಬಿಡೋಣ, ಅವ್ರು ಬಂದ್ರೆ ನಿನ್ಗೊಂದು ಧೈರ್ಯ.
ಹೇಗೆ ಕರೀಲಿ, ಹೇಗೆ ಕರೀಲಿ ಪಂಚಾಂಗಣ್ಣ, ಏನಂತ ಹೇಳಿ? ಬೆಳಗ್ಗೆಯಿಂದ ಏನೋ ಅನಾಹುತ ಆಗುತ್ತೆ ಅಂತ ಹೇಳ್ತಾ ಇತ್ತು. ಮನೇಲೇನೋ ಅನಾಹುತ ಆಗುತ್ತೆ ಅನ್ಕೊಂಡೆ, ಆದ್ರೆ ಸುಭಾಷ್ಗೆ ಈ ಥರ ಅಪಾಯ ಆಗುತ್ತೆ ಅಂತ ಗೊತ್ತಿರ್ಲಿಲ್ಲ ಪಂಚಾಂಗಣ್ಣ. ಯಾವ ಮುಖ ಹೊತ್ಕೊಂಡು ಅತ್ತೆ ಮಾವನ್ ಫೋನ್ ಮಾಡ್ಲಿ? ಈಗಾಗ್ಲೇ ಸಾಹೇಬ್ರು ಸ್ಟೇಷನ್ ಅಲ್ಲಿ ಇದ್ದಾರೆ ಅಂತ ಅತ್ತೆ ಮಾವ ನೊಂದ್ಕೊಂಡಿದ್ದಾರೆ. ಇನ್ನು ಸುಭಾಷ್ ಹೀಗಾಗಿದೆ ಅಂದ್ರೆ ಎದೆನೆ ಒಡೆದೋಗುತ್ತೆ ಪಂಚಾಂಗಣ್ಣ ಅವ್ರದ್ದು. ದೇವ್ರೆ, ಹೇಗಪ್ಪ ಹೇಳಿ, ಏನ್ ಮಾಡ್ಲಿ ನಾನೀಗ?
ಸುಮ್ಮನಕ್ಕ, ಹಾಗಂತ ಮುಚ್ಚಿಡೋದಕ್ಕಾಗತ್ತಾ? ಹೇಳಲೇಬೇಕಲ್ವಾ? ನಾನಾದ್ರೂ ಫೋನ್ ಮಾಡಿ ಹೇಳ.
ಸುನಕ್ಕ, ಹಾಗಂತ ಹುಚ್ಚಿಡಕ್ಕಾಗತ್ತಾ? ಹೇಳಲೇಬೇಕಲ್ವಾ? ನಾನಾದ್ರೂ ಫೋನ್ ಮಾಡಿ ಹೇಳ.
ಪಂಚಾಂಗಣ್ಣ ಬೇಡ, ಆಪರೇಷನ್ ಆಗ್ಲಿ.
ಅಕ್ಕ, ಆಪರೇಷನ್ ಅಂದ್ರೆ ಸುಮ್ಮನೆ ಅಲ್ಲ, ಏನಾದ್ರೂ ಆಗೋದ್ರೆ.
ಏ
ಆಕ್ಷನ್.
ಅಕ್ಕ.
ಸುಭಾಷ್ ಹೇಳು, ಎದ್ದೇಳು ಸುಭಾಷ್.
ಓಕೆ, ಫೈನ್. ಪಂಚಾಂಗ.
ಸರ್, ಇನ್ನೊಂದ್ಸರಿ ಡೈಲಾಗ್.
ಯಾರಾಗಿರ್ತಾರೆ? ರಾಜಿನಿ ನಾಯಿ ಮಾಡಕ್ಕೆ ಬರ್ತಾರೆ. ಅಲ್ಲಿ.